ಜೈ ಶ್ರೀರಾಮ್, ಸಿದ್ಧಾರೂಢ ಮಹಾರಾಜ್ ಕಿ ಜೈ. ನಾನು ಪಂಚಗವ್ಯ ಆಯುರ್ವೇದ ವೈದ್ಯ ಇದ್ದೀನಿ ಮತ್ತು ಈ ಒಂದು ವಿಶ್ವ ಹಿಂದೂ ಪರಿಷತ್ ಇದರಿಂದ ಇಲ್ಲಿ ಕೇಶಾಪುರದ ಅಧ್ಯಕ್ಷೆ ಕೂಡ ಆಗಿದ್ದೀನಿ ನಾನು. ನನ್ನ ಹೆಸರು ಸವಿತಾ NS ಅಂತ ಹೇಳಿ. ಇಲ್ಲಿ ಏನಂತಂದರೆ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಮಾಡಿದ್ದು ಮತ್ತು ಈ ಒಂದು ಮಾಸ ಏನಿದೆ ಯಾಕೆ ಮಾಡಬೇಕು, ನಮ್ಮ ಹಬ್ಬ ಆಚರಣೆಗಳು ಮತ್ತು ಸತ್ಸಂಗಗಳು ಯಾಕೆ ಬೇಕು ಅಂತಂದರೆ ಮಾನಸಿಕವಾಗಿ ನಮ್ಮ ಆಯುರ್ವೇದದಲ್ಲಿ 3 ಚಿಕಿತ್ಸೆಗಳು ಬರ್ತವೆ. ಮಾನಸಿಕ ಚಿಕಿತ್ಸೆಯಲ್ಲಿ 3 ಥರ ಬರ್ತವೆ. ಏನಂತಂದರೆ ಮೆಂಟಲಿ ಒಂದು ಬರುತ್ತೆ. ಅಂದರೆ ಮೆಂಟಲಿ ಅಂದರೆ ನಾವು ಏನು ನಾವು ಯೋಚನೆಗಳನ್ನು ಮಾಡ್ತೀವಿ, ಆಲೋಚನೆಗಳ ಮೇಲೆ ನಮಗೆ ಏನೇನೆಲ್ಲ ಲಾಭಾಂಶಗಳಿದಾವೆ ಅಂತ. ಅದನ್ನ ಏನಾಗಿದೆ ಅಂದರೆ ವಿದೇಶಿಯವರು ಒಪ್ಪಿದ ತಕ್ಷಣ ನಾವು ಆಹಾಹ ಅಂದ್ಬಿಡ್ತೀವಿ. ಖಂಡಿತ ಇಲ್ಲ. ನಮ್ಮ ಋಷಿವರ್ಯರು, ನಮ್ಮ ಹಿರಿಯರು ಏನು ಮಾಡಿದ್ದಾರೆ, ಆಚರಣೆಗಳನ್ನು ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈಗ ನೋಡ್ರಿ, ಈ ಕಾಮಣ್ಣನ ಸುಟ್ಟರು ಇದು ಮಾಡ್ಕೊಂಡು ಹೋಳಿ ಹಬ್ಬ ಯಾಕೆ ಮಾಡ್ತಿದ್ದಾರೆ ಅಂತಂದರೆ ಅಲ್ಲಿ ಮಾಸಗಳಲ್ಲಿ ಒಂದು 2 ಮಿಲನಗಳಾಗ್ತವೆ. ಅವಾಗ ಆರೋಗ್ಯದಲ್ಲಿ ದೇಹ ಹೊಂದ್ಕೋಬೇಕು. ಆ ಸಮಯದಲ್ಲಿ ಆರೋಗ್ಯ ವ್ಯತ್ಯಾಸ ಆದಾಗ ಅಲ್ಲಿ ನಮ್ಮ ಆಹಾರ ಪದ್ಧತಿಗಳು ಬೇಕಾಗ್ತವೆ. ಅದನ್ನು ನಾವು ಏನು ತಿನ್ನಬೇಕು, ಹೇಗೆ ಮಾಡಬೇಕು ಅನ್ನೋದಿರುತ್ತೆ. ಅಲ್ಲಿ ಎಲ್ಲರೂ ಸೇರ್ಕೊಂತಾರೆ, ಎಲ್ಲ ಹಿರಿಯರು ಸೇರ್ಕೊಂಡು ಏನಂತಾರೆ, ನಮ್ಮಲ್ಲಿರೋ ಏನು ಕೆಟ್ಟದ್ದೆಲ್ಲ ಏನಿದೆ ಅದನ್ನೆಲ್ಲ ತೆಗೆದು ಹಾಕಬೇಕು ಅನ್ನೋದು ಅಲ್ಲಿ ಅಗ್ನಿಯಲ್ಲಿ ಹಾಕ್ತಾರೆ. ಅದು ಒಂದು ಅಗ್ನಿ ಏನಾಗುತ್ತೆ, ಆ ಒಂದು ಉರಿ ಏನಾಗುತ್ತಲ್ಲ, ಆ ಜ್ವಾಲೆ ಮೇಲ್ಗಡೆ ಹೋಗಿ ಅದು ಏನಾಗುತ್ತೆ ಸಮುದ್ರನಲ್ಲಿ ಮತ್ತೆ ರಿಫ್ಲೆಕ್ಟ್ ಆಗತ್ತೆ. ಅದು ಸಮುದ್ರಕ್ಕೆ ರಿಫ್ಲೆಕ್ಟ್ ಆಗುತ್ತೆ. ಆ ಜ್ವಾಲೆ ಹೋಗಿ ಅಲ್ಲಿಂದ ರಿಫ್ಲೆಕ್ಟ್ ಆಗಿ ನಮಗೆ ಮುಂದೆ ಏನು ಇದು ಚೈತ್ರ ಮಾಸ ಬಂದಾಗ ಬಿಸಿಲು ಯಾವ ತಾಪ ಬರುತ್ತೆ, ಯಾವ ರೀತಿಯಲ್ಲಿರುತ್ತೆ ಅಂದ್ರೆ ಟೆಂಪ್ರೇಚರ್ ನಾವು ಹೇಳ್ತೀವಿ ಎಲ್ಲಿ ಎಷ್ಟು ಟೆಂಪ್ರೇಚರ್ ಆಗುತ್ತೆ ಅಂತ. ಅವಾಗ ಸೈಂಟಿಸ್ಟ್ಗಳು ಅಂತಂದ್ರೆ ನಮ್ಮ ಋಷಿವರ್ಯರೇ, ಅವರು ನಮಗೆ ಹೇಳಿದ್ರೆ ಅದನ್ನ ನಾವು ಹೇಳಿದ್ರೆ ಕಾಮಣ್ಣನ ಯಾಕೆ ಸುಡ್ಬೇಕು ಬಿಡ ಅಂತಾರೆ. ಆದರೆ
ವಿಜ್ಞಾನಕ್ಕೂ ಸನಾತನ ಧರ್ಮದ ಆಚರಣೆಗಳಿಗೂ
ಖಂಡಿತ ಖಂಡಿತ ಅದು ಸನಾತನ ಧರ್ಮಕ್ಕೆ ಮತ್ತು ವೈಜ್ಞಾನಿಕವಾಗಿ ನಿದರ್ಶನಗಳನ್ನ ಇಟ್ಕೊಂಡೇ ಮಾಡಿದಾರೆ ಅವರು. ಮತ್ತೆ ಹೋಳಿಯ ಬಣ್ಣಗಳನ್ನ ನಾವು ಹಾಕ್ತೀವಿ. ಈಗೆಲ್ಲ ಆರ್ಟಿಫಿಷಿಯಲ್ ಬಣ್ಣಗಳು ಬಂದು, ಆದ್ರೆ ಅಲ್ಲಿ ಏನಾಗುತ್ತೆ ನೋಡ್ರಿ, ಒಂದು ಚೆಂಡು ಹೂ ಬರುತ್ತೆ, ಮಲ್ಲಿಗೆ ಹೂ ಬರುತ್ತೆ, ಈ ಮಾಸದಲ್ಲೇ ಬರುತ್ತೆ, ಸಂಪಿಗೆ ಬರುತ್ತೆ. ಇವೆಲ್ಲ ಒಂಥರ ಮನಸ್ಸಿಗೆ ಆಹ್ಲಾದವನ್ನು ಕೊಟ್ಟು ಪ್ಲೆಸೆಂಟ್ ಅಂತ ಹೇಳ್ತೀವಿ ನಾವು, ಹಂಗೆ ಮಾಡತ್ತೆ. ಚೆಂಡು ಹೂವು ವೈಜ್ಞಾನಿಕವಾಗಿ ಔಷಧಿಯ ಇದಿರೋದು, ಸನ್ ಬರ್ನಿಂಗ್ ಎಲ್ಲ ತೆಗೆಯುತ್ತದು. ಆ ಸೂರ್ಯನ ತಾಪದಲ್ಲಿ ultravoilet rays ಅಂತೇಳಿ ನಾವು ಹೇಳ್ಬಿಡ್ತೀವಿ, ಸನ್ಸ್ಕ್ರೀನ್ ಹಚ್ಕೊಳ್ರಿ ಅಂತಾರೆ. ಏನೂ ಇಲ್ಲ. ನಾವು ಏನಂದ್ರೆ ಆ ಚೆಂಡು ಹೂವಿಂದು ನೀರನ್ನ ನಾವು ಹಾಕೊಂಡಿದ್ವಿ ಅಂದ್ರೆ ಈ ಪೂರ್ತಿ ವರ್ಷ ಎಲ್ಲ ನಮ್ಮ ಸ್ಕಿನ್ ಭಾಳ ಚೆನ್ನಾಗಿರುತ್ತೆ. ಎಲ್ರಿಗೂ ಒಂಥರ ಈಗ ಬ್ಯೂಟಿ ಕಾನ್ಶಿಯಸ್ ಇರತ್ತೆ ಹಾಗೆ.
ಮೇಡಮ್, ಈಗ ನೀವು ಪಾಶ್ಚಿಮಾತ್ಯ ಸಂಸ್ಕೃತಿ ಬಗ್ಗೆ ಹೇಳ್ತಾ ಇದ್ದೀರಿ. ನೀವು ಮನೆಯ ಮೂಲ ಹೆಣ್ಮಕ್ಳು ಮೇಡಮ್, ಅವ್ರು ಯಾವ ಥರ ಪೂರ್ವ ಮನೆ ನೋಡ್ಕೊಂಡು ಹೋಗ್ತಾರೋ ಹೊರಗಡೆನೂ ಅದೇ ಥರ ರಿಫ್ಲೆಕ್ಟ್ ಆಗ್ತಾ ಆಗತ್ತೆ.
ಹೌದು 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 ಹೌದು
ಸಮಾಜ ಸರಿ ಇರಬೇಕು ಅಂದ್ರೆ ಮನೆ ಮಹಿಳೆಯರೆಲ್ಲ ಮಕ್ಕಳಿಗೆ ಕಲಿಸ್ತಾ ಹೋಗ್ತಾ ಅದ್ರ ಮೇಲೆ ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ.
ಹೌದು ಹೌದು
ಅದೇ ರೀತಿ ನೀವು ಪಾಶ್ಚಿಮಾತ್ಯದ ಏನೀಗ ಉಡುಗೆ ತೊಡುಗೆ ಹೇಳಿದ್ರಿ, ಬಟ್ಟೆ ನೋಡ್ತಾ ಇದೀವಿ ಆಲ್ಮೋಸ್ಟ್ ಯಾವ ಥರ ಇದೆ ಅಂತ.
ಹೌದು ಹೌದು
ಜೊತೆಗೆ ಊಟ, ಪ್ರತಿಯೊಂದಕ್ಕೂ ನಮ್ಮ ವಾಕ್ ಸ್ವಾತಂತ್ರ್ಯ, ನಮ್ಮ ಸ್ವೇಚ್ಛಾಚಾರಗಳನ್ನೆಲ್ಲ ಹೇಳ್ತಾ ಇದ್ದಾರೆ.
ಹೌದು ಹ್ಞೂ ಹ್ಞೂ
ಪ್ರತಿಯೊಂದಕ್ಕೂ ಸ್ವೇಚ್ಛಾಚಾರ, ನಮ್ಮ ವಾಕ್ ಸ್ವಾತಂತ್ರ್ಯ ಇದೆ ಅಂತ ಹೇಳ್ತಾರೆ. ಅವರು ತಿನ್ನೋ ಬಟ್ಟೆ, ಅವ್ರು ಹಾಕೋ ಬಟ್ಟೆ ಇರ್ಬೋದು, ತಿನ್ನೋ ಆಹಾರ ಪದ್ಧತಿಗಳಿರ್ಬೋದು, ಅದರಿಂದ ಸಾಕಷ್ಟು ರೋಗಗಳು ಬರ್ತಾ ಇದಾವೆ.
ಹೌದು ಹೌದು
ಡಾಕ್ಟರ್ ಹೇಳ್ತಾ ಇದಾರೆ, ನಾವು ತಿನ್ನೋ ಪದಾರ್ಥಗಳಿಂದ ನಮ್ಗೆ ರೋಗಗಳು ಬರ್ತಾ ಇದಾವು.
ಹೌದು
ನಮ್ಮ ಹಿಂದೂ ಸನಾತನ ಧರ್ಮದೊಳಗೆ ಏನು ಹಳೆ ಭಾರತೀಯ ಸಂಸ್ಕೃತಿ ಒಳಗೆ ಊಟ ಮಾಡ್ತೀವಿ, ಆ ಪದ್ಧತಿ ಹೊರಗೆ ಮತ್ತೆ ವಾಪಸ್ ತೊಗೊಂಬರ್ರಿ, ಅದರಿಂದ ಯಾವ ರೋಗ ಬರೋದಿಲ್ಲ ಅಂತ ಹೇಳ್ತಾರೆ.
ಹಾಂ, ಹೌದು, ತಗೋ ಬರಲ್ಲ.
ಈ ಸಣ್ಣ ಮಕ್ಳಿಗೆ BP sugar ಬರ್ತಾ ಇದೆ, ಪ್ರತಿಯೊಂದಕ್ಕೂ ಆಹಾರ ಮೂಲ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು.
ಈ ಪಾಶ್ಚಿಮಾತ್ಯ ಸಂಸ್ಕೃತಿ ಮತ್ತು ಹಿಂದೆ ನಮ್ಮ ಭಾರತೀಯ ಸಂಸ್ಕೃತಿ ಬಗ್ಗೆ ನೀವು ತಿಳಿಸೋದಾದ್ರೆ?
ಈಗ ನೋಡ್ರಿ, ನಾವೆಲ್ಲ ಪಾಶ್ಚಿಮಾತ್ಯ ಸಂಸ್ಕೃತಿ ಮತ್ತು ಅವರ ಒಂದು ಏನಂತ ಹೇಳ್ತೀವಿ ಬೇಡಿಕೆ, ಅವ್ರು ಬೇಡ್ದಿದ್ದನ್ನು ಬಿಸಾಕ್ತಾರಲ್ಲ, ಅದನ್ನ ನಾವು ತಗೊಂಡು ತುಂಬ ಚೆನ್ನಾಗಿ ಹೆಮ್ಮೆ ಪಡ್ಕೊಂತೀವಿ ನಾವು. ಅಲ್ಲಿ ನಮ್ಮದನ್ನ ಅವರಲ್ಲಿ ಇದು ಅಳವಡಿಸ್ಕೊಂತ ಇದ್ದಾರೆ. ಏನಂದ್ರೆ ಉಡುಗೆ ಹೇಳಿದ್ರಿ ನೀವು, ಉಡುಗೆ ತೊಡುಗೆ ನೋಡ್ರಿ, ಎಲ್ಲ ವಿದೇಶಿಯವ್ರು ಎಲ್ಲರೂ ಸೀರೆ ಉಡ್ಕೊಂತಿದ್ದಾರೆ. ಯಾಕೆ ಅಂತಂದ್ರೆ ನಮ್ಮ ನಾರಿಮಣಿಯರಿಗೆ ಇಲ್ಲಿ 7 ಚಕ್ರಗಳು ಬರ್ತವೆ ಅಂತ ಹೇಳ್ತೀವಿ. ನನ್ನಲ್ಲಿ ನಾವು ಏನು ಹೇಳ್ತೀವಿ, 10 ಚಕ್ರ ಹೇಳ್ತೀವಿ. ಯಾಕೆ ಅಂತಂದ್ರೆ ಈಗ ಅವ್ರ ಸಿಸ್ಟಮಲ್ಲಿ ಅಡುಗೆ ಮಾಡ್ತೀವಿ ನಾವು. ಒಂದೇ ಒಂದು ಇದರಲ್ಲಿ ಹೇಳ್ತೀನಿ ಉದಾಹರಣೆ, ಅಡುಗೆ ಮಾಡೋದ್ರಲ್ಲಿ ನಾವು ನಿಂತ್ಕೊಂಡು ಅಡುಗೆ ಮಾಡ್ತಿದ್ದೀವಿ. ಯಾಕೆ ಈಗೆಲ್ಲ PCOD ಬರ್ತಾ ಇದೆ, PCOS ಬರ್ತಾ ಇದೆ, ಗರ್ಭಕೋಶಕ್ಕೆ ಗರ್ಭನೇ ನಿಲ್ತಾ ಇಲ್ಲ, ಹೆಣ್ಮಕ್ಳಿಗೆ ಮಕ್ಕಳಾಗ್ತಿಲ್ಲ. ಯಾಕೆ ಅಂತಂದ್ರೆ ಈಗ ಅದೇ ಕಾರಣ. ನಿಂತ್ಕೊಂಡು
ಇಲ್ಲ ಇಲ್ರಿ, ಎಲ್ಲರೂ ಬೇಕು.
ನಾವು ಅಡುಗೆ ಮಾಡ್ತಾ ಇರ್ತಿದ್ವಿ ಅಂತಂದ್ರೆ ಅಲ್ಲಿ ಏನಾಗತ್ತೆ, ಚಕ್ರಗಳು ಏನಾಗತ್ತೆ, ಅಲ್ಲಿ ಭೂತತ್ವ ತತ್ವಗಳಿದೆ, 5 ತತ್ವಗಳು ನಾವು ಇದು ಎಣಿಸ್ತೀವಿ. ಆ ಭೂತತ್ವ ನಮಗೆ ಎಳ್ಕೊಂಬಿಡುತ್ತೆ. ಅಲ್ಲಿ ಗ್ರಾವಿಟಿ ಪವರ್ ಏನಿರುತ್ತಲ್ಲ ಅದು ಎಳ್ಕೊಳ್ಳುತ್ತೆ. ಎಳ್ಕೊಂಡಾಗ ಗರ್ಭಕೋಶ ಲೂಸ್ ಆಗುತ್ತೆ. ಎಲ್ಲಿ ಮಕ್ಕಳಾಗುತ್ತೆ? ಈಗ ಮಕ್ಕಳಾಗೋ ಚಾನ್ಸೇ ಇಲ್ಲ. ಅದು ಒಂದು ವಿದೇಶಿಯರ್ದು ಒಂದು ಫಾಲೋ ಮಾಡ್ತಾ ಇದ್ದೀವಿ.